ಇವತ್ತಿನ ದಿವಸ ತಿಳಿಸೋದು ಏನಪ್ಪ ಅಂತ ಕೇಳಿದ್ರೆ, ಹುಲಜಂತಿ ಗ್ರಾಮದಾಗ ಮಾಳಿಂಗರಾಯನ ಅಂಸಾವಳಿ ಒಳಗೆ ಪೆಟ್ಟರಿಗೆ ಈರಪ್ಪ ಎಂಬವ ಇದ್ದ. ಹವಳದ ಗಲ್ಲ ಲಾಲ ತುಟಿ ಸೂರ್ಯನ ಕಿರಣ ಚಂದ್ರನ ವರ್ಣ. 18 ವರ್ಷ ವಯಸ್ಸ, 18 ವರ್ಷ ವಯಸ್ಸ ಬಂದಿತ್ತು. ಬಾಲ ಬ್ರಹ್ಮಚಾರಿ ಇದ್ದ. ನಿದ್ದೆ ಅನಂತದ ಕಟ್ಟಿ ಹಾಕಿದ, ಶಕ್ತಿ ಅನಂತದ ಒತ್ತಿಟ್ಟಿದ್ದ. ಅವನಿಗೆ ಹಗಲು ರಾತ್ರಿ ಮಾಳಿಂಗರಾಯನ ಧ್ಯಾನ ಮಾಡ್ತಿದ್ದ, ಮಾಳಿಂಗರಾಯನ ಭಕ್ತಿ ಮಾಡ್ತಿದ್ದ. ಅವನು 18 ಮೊಳ ಜಡಿ ಇದ್ದು ಅವ ಏನು ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ, ಸಂಜೆ 4ರ ಟೈಮ್ಗೆ ಹಳ್ಳದ ದಂಡಿಗೆ ಹೋಗಿ ಒಂದು ಕಲ್ಲಿನ ಮ್ಯಾಲ ಕೂತು ತನ್ನ ಜಡಿಯನ್ನು ಬಿಚ್ಚಿ ತಪಸ್ಸಿರಿ ಮಾಡ್ತಿದ್ದ. ನಿತ್ಯ ಒಂದು ಕಾಯಕ ಇತ್ತು. ಎಷ್ಟೋ ಮಂದಿ ಭಕ್ತಾದಿಗಳಿಗೆ ಉದ್ಧಾರ ಮಾಡ್ತಿದ್ದ. ಎಷ್ಟೋ ಮಂದಿ ಭಕ್ತಾದಿಗಳಿಗೆ ಬೇಡಿದವರಿಗೆ ಬೆಕ್ಕಾದ ಕೊಡುತ್ತಿದ್ದ. ಕಾಡು ಕಂಟಕ ನಿವಾರಣೆ ಮಾಡ್ತಿದ್ದ. ಅವನಿಗೆ ಮಾಳಿಂಗರಾಯನ ವರವಿತ್ತು, ಲಿಂಗ ಬೀರಾಣದೇವರದ ಬಿಸ್ತಿತ್ತು. ಎಷ್ಟೋ ಭಕ್ತಾದಿಗಳು ಅವನ ಬಲ್ಲಿ ಬರ್ತಿರು. ಒಂದು ದಿವಸ ಏನಾಯಿತು ಅಂತ ಕೇಳಿದ್ರೆ, ಡಪ್ಪಳೆ ಸರ್ಕಾರನ ಕೈಯಲ್ಲಿರ್ತಕ್ಕಂಥ ದಾಸಿ ಈರಪ್ಪ ಮುತ್ಯನ ಈರಪ್ಪನ ರೂಪ ಚೆಲುವಿಕೆಯನ್ನು ನೋಡಿ ಕಾಮದೃಷ್ಟಿಯಿಂದ ನೋಡಿದಳು. ನೋಡಿ ಈರಪ್ಪ ಮುತ್ಯಾಗ ಹೇಳ್ತಾಳ, ನಿನ್ನ ರೂಪ ಚೆಲುವಿಕೆಯನ್ನು ನೋಡಿ ನಾ ನಿನ್ನ ಸಂಗ ಮಾಡಬೇಕಂಥೇಳಿ ಹಾತೂರದಿಂದ ಇಲ್ಲಿ ಬಂದಿದ್ದ, ನೀ ನನ್ನ ಕೈವಸಾಗು ಅಂದಾಗ ಈರಪ್ಪ ಹೇಳ್ತಾನ, ತಾಯಿ ನಾ ಬಾಲ ಬ್ರಹ್ಮಚಾರಿ ಭಂಡಾರ ಯೋಗಿ, ನಾ ಪರಸ್ತ್ರೀಯರಿಗೆ ಮುಟ್ಟಂಗಿಲ್ಲ, ಕಣ್ಣೆತ್ತಿ ನೋಡಂಗಿಲ್ಲ, ನೀ ನನ್ನ ತಾಯಿ ಇದ್ದಿ ಹೋಗತ್ತೇಳಿ ಬೇಕಾದಟ್ಟು ಹೇಳ್ದ. ಹೇಳಿದ್ರೆ ಆ ದಾಸಿ ಕೇಳಲಿಲ್ಲ. ಕಾಮಪೀಡಿತಿ ಈರಪ್ಪನ ಮೈ ಮ್ಯಾಲ ಬಿದ್ದಳು. ಆ ಎಳೆಗ ಈರಪ್ಪ ತಾಯಿ ನಿನ್ನ ಪಾದಿಗೆ ಶರಣ ಶರಣಾರ್ಥಿ ಮಾಡಿ ಹೇಳ್ತ, ನಾ ನನ್ನ ಸನಿ ಬರಬ್ಯಾಡ ತಳಿ ಬೇಕಾದ ಹೇಳ್ದ.
ಅಟ್ಟರದಾಗ ಡಪ್ಪಳೆ ಸರ್ಕಾರ ದಾಸಿ ಎಲ್ಲಿ ಹೋದಳು ಅಂಥೇಳಿ ಹುಡುಕ್ಯಾಡಕೊತ್ತು ಬಂದ. ಹಳ್ಳದ ದಂಡಿ ಕೂಡಿ ಬಂದ. ಬಂದಾಗ ದಾಸಿ ನೋಡಿದಳು, ಡಪಳೆ ಸರ್ಕಾರಗ ನೋಡಿದಳು. ನೋಡಿ ಅಳಕೊತ್ತ ಹೋಗಿ ಹೇಳ್ತಾಳ, ಈ ನೀಚ ನನ್ನ ಮೈಮುಟ್ಟ ಕೈಮುಟ್ಟ ಬಂದು ನಕ್ರಿ ಮಾಡಿ ನನ್ನ ಸೀರೆಲ್ಲ ಹರಿದು ಬಿಟ್ಟ, ನನ್ನ ಮೈ ಮ್ಯಾಲಿಂದು ವಸ್ತುಗಳನ್ನು ಕಳೆದು ಬಿಟ್ಟ, ಇವನ ಪ್ರಾಣ ತೆಗೆದು ಬಿಡ್ರಿ ಎತ್ತಿ ಹೇಳಿಬಿಟ್ಲು. ದಪ್ಪಳೆ ಸರ್ಕಾರ ಏನೂ ವಿಚಾರ ಮಾಡಲಿಲ್ಲ. ವಿಚಾರ ಮಾಡಲಾರ್ದೆ ರಾಜ ದರ್ಬಾರಕ್ಕೆ ಹೋಗಿ ಬೆಚ್ಚ ಹತಾರ ತೊಗೊಂಡು ಈರಪ್ಪನ ಚಂಡ ಹಾರಿಸಿಬಿಟ್ಟ. ಚಂಡ ಹಾರಿ ಹೋಯ್ತು. ಗರ ಗರ ತಿರ್ಕೊತ್ತು ಹುಲಜಂತಿ ಮಾಳಿಂಗರಾಯನ ಗುಡಿ ಹೊಸ್ತಲದ ಒಳಗೆ ಹೋಗಿ ಬಿತ್ತು. ದಂಡ ಧರಣಿಗೆ ಬಿತ್ತು. ಕಂಡಾಪಟ್ಟಿ ಎಲ್ಲರಿಗೆ ದುಃಖ ಆಯ್ತು. ಎಷ್ಟೋ ಮಂದಿ ಭಕ್ತಾದಿಗಳು ಬಂದು ಬೋರ್ಯಾಡಿ ಅಳ್ಳಕತ್ರು, ಬಾಯಾಗ ಮಣ್ಣು ಹಾಕೊಳಕತ್ರು. ಎಲ್ಲರಿಗೆ ಭಾಳ ದುಃಖ ಆಯಿತು. ಆ ಈರಪ್ಪ ಮುತ್ಯನ ಅಂಶಿಕರು ದಂಡಿಗೆ ಹೊತ್ತುಕೊಂಡು ತಂದು ಮಾಳಿಂಗರಾಯನ ಗುಡಿ ಮುಂದೆ ಹಾಕಿದರು. ಚಂಡ ದಂಡ ಕೂಡಿಸಿ ಹೊತ್ತುಕೊಂಡು ಬಬ್ಬಲಿ ಬನಕ್ಕೆ ಒಯ್ದರು. ಬಬ್ಬಲಿ ಬನದಾಗ ಸಮಂದಿ ತಯಾರು ಮಾಡಿದ್ರು. ಚಂಡ ದಂಡಿಗೆ ಕೂಡಿಸಿ ಸಮಂದಿ ಒಳಗೆ ಒಯ್ದು ಇಡೂ ಮುಂದೆ ಈರಪ್ಪ ಮುತ್ಯನ ಚಂಡ ಮಾತಾಡಿ ಹೇಳುತ್ತದ. ಏನು ಹೇಳ್ತು? ಜತ್ತಿ ಸರ್ಕಾರಕ್ಕೆ ಶ್ರಾಪ ಕೊಡ್ತು. ಈರಪ್ಪ ಮುತ್ಯನ ಚಂಡ ಜತ್ತಿ ಸರ್ಕಾರಗ ಶ್ರಾಪ ಕೊಡ್ತು. ಏನು ಕೊಡ್ತು ಅಂತ ಕೇಳಿದ್ರೆ, ಜತ್ತಿ ಸರ್ಕಾರನ ಪುತ್ರ ಹುರಿದು ದತ್ತಕ್ಕ ಮಗ ಅಲಿ, ಅವನ ರಾಜಧಾನಿ ಹಾಳ ಬೀಳಲಿ, ನನ್ನ ಅಂಶಾವಳಿ ಒಳಗೆ ಯಾರರೇ ತೀರ್ಕೊಂಡ್ರ ಗದಗಟ್ಟಿ ಕಟ್ಟಿ ಕುಂಡ್ರಿಸಿಬ್ಯಾಡ್ರಿ, ಗದಗಟ್ಟಿ ಕಟ್ಟಿ ಒಯ್ಬ್ಯಾಡ್ರಿ ಅಂಥೇಳಿ ಈರಪ್ಪ ಮುತ್ಯನ ಚಂಡ ಮಾತಾಡಿ ಹೇಳ್ತು. 18 ಮಳಹ ಅವನು ಜಡಿ ಇದ್ದು ಅವ ಪವಾಡ ಪುರುಷ, ಮಹಿಮಾ ಪುರುಷ, ಸಿದ್ಧಿ ಪುರುಷ ಇದ್ದ. ಈ ಸದ್ಯ ಹುಲಜಂತಿ ಗ್ರಾಮದಾಗ ಬಬ್ಬಲಿ ಬನದಾಗ ಈರಪ್ಪ ಮುತ್ಯನ ಗುಡಿ ಅದು. ಇಂಥ ಸಿದ್ಧಟ್ಟಿಗೆ ಜಗತ್ತು.